ಅವರಿಗೆ ಒಂದು ಸವಾಲ್ ಆಗ್ತದೆ. ಇನ್ನೂರ ಇಪ್ಪತ್ತೈದು ಜನ ಕೂಡ let us face an enquiry.
ಸತ್ಯ ಹರಿಶ್ಚಂದ್ರರಲ್ಲ.
ಬಹಳ ಸಂತೋಷ. Mister Siddaramaiah conscience is right, D K Shivakumar is right, Mister Kumaraswamy is right. Let them agree to this proposal, let them all face this enquiry.
ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ಮೊದಲೆಲ್ಲ ಖಾದಿ, ಕಾವಿ, ಕಾಕಿ ಅಂದ ಕೂಡಲೇ ಎದ್ದು ನಿಂತು ನಮಸ್ಕಾರ ಮಾಡಬೇಕು ಅನ್ನುವಷ್ಟು ನಮ್ಮೆಲ್ಲರಲ್ಲೂ ಗೌರವ ಹುಡ್ತಿತ್ತು. ಮೈ ರೋಮ್ಗಳು ಎದ್ದು ನಿಲ್ತಾ ಇದ್ವು. ನಾವು ಯಾವಾಗ ಇವರ ರೀತಿ ಆಗೋದು ಅನ್ನೋ ಫೀಲ್ ನಮ್ಮೆಲ್ಲರಲ್ಲೂ ಬರ್ತಿತ್ತು. ಆದರೆ ಈಗ ತುಪುಕ್ಕಂತ ಉಗಿಬೇಕು ಅಂತ ಅನಿಸುತ್ತೆ. ಅಲ್ಲೊಬ್ಬ ಪ್ರಜ್ವಲ್ ಅನ್ನೋ ಹುಡುಗ ನೂರಾರು ವಿಡಿಯೋಗಳನ್ನು ಮಾಡಿಟ್ಕೊಂಡು ಈಗ ಜೈಲು ಕಂಬಿ ಎಣಿಸ್ತಾ ಇದ್ದಾನೆ. ಆ ಪುಣ್ಯಾತ್ಮ ಮಹಿಳಾ ಪೊಲೀಸರನ್ನು ಬಿಟ್ಟಿರಲಿಲ್ಲ ಎನ್ನುವಂಥ ಸುದ್ದಿ ಮಾಸ್ದಿರುವಾಗಲೇ ಮಂಡಿ ನೋವಿನ ಮಾಜಿ ಸಿ ಎಂ ಸಹ I P S ಅಧಿಕಾರಿಣಿಯನ್ನು ಹುರಿದು ಮುಚ್ಚಿದ್ದ ಅನ್ನೋ ಮಾತು ಇಡೀ ರಾಜ್ಯದಲ್ಲಿ ಹರಿದಾಡಿತ್ತು. ಮಾನ್ಯ ಗೌರವಾನ್ವಿತ ಮಠಗಳ ಭಕ್ತರಾದ ಮಾಜಿ ಸಿ ಎಂ ರವರ ತಮ್ಮ ವಿಚಾರವನ್ನು ಪ್ರಸಾರ ಮಾಡದಂತೆ ಕೋರ್ಟಿಗೆ ಹೋಗಿ ಯಾವಾಗ ಕೇಳ್ಕೊಂಡ್ರೋ ಆಗ್ಲಿಂದ ಈ ಹಿಂದಿನ ಸಿ ಡಿ ವೀರರೆಲ್ಲ ನೆನಪಿಗೆ ಬರತೊಡಗಿದ್ರು. ಯಪ್ಪ, ಒಬ್ಬರ ಇಬ್ಬರ ಯಾರೆಲ್ಲ ಇದ್ದಾರೆ ಈ ಲಿಸ್ಟಲ್ಲಿ ಅಂತ ನೋಡಿದ್ರೆ ಪಟ್ಟಿ ಆಂಜನೇಯನ ಬಾಲ್ದಂತೆ ಬೆಳೆಯುತ್ತಾನೆ ಹೋಗ್ತಾ ಇರ್ತದೆ. ಇವರೆಲ್ಲ ರಾಜಕೀಯಕ್ಕೆ ಬರೋದು ಇಂತಹ ಹಲ್ಕಟ್ ಕೆಲಸ ಮಾಡಲಿಕ್ಕ, ಇಂಥ ಹೊಲಸು ಕೆಲಸ ಮಾಡಲಿಕ್ಕೆ ರಾಜಕೀಯನೇ ಯಾಕೆ ಬೇಕಿತ್ತು ಇವರಿಗೆಲ್ಲ? ಎಲ್ಲವನ್ನ ನೆನೆಸ್ಕೊಂಡ್ರೆ ಇವರೆಲ್ಲ ಮನುಷ್ಯರ ಸಾಲಿಗೆ ಬರೋದೇ ಇಲ್ಲ. ಅದೇನೋ ಗೊತ್ತಿಲ್ಲ ಪಾಪ, ತಾವು ಹೆಚ್ಚು ಸಜ್ಜನರು, ಸಂಭಾವಿತರು, ಈ ದೇಶದ ಸಂಸ್ಕೃತಿಯನ್ನು ನೈತಿಕತೆಯನ್ನು ಎತ್ತಿ ಹಿಡಿಯುವ, ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತಮ್ಮ ಜೀವವನ್ನೇ ಪಣಕ್ಕಾಗಿ ಇಡ್ತೀವಿ ಅಂತ ಭಾಷಣ ಮಾಡೋ ಸರ್ವಶ್ರೇಷ್ಠ ಬಿ ಜೆ ಪಿ ಪಕ್ಷದ ಮುಖಂಡರ ತಮ್ಮ ಮಾನಹಾನಿಯಾಗುವಂಥ ವಿಡಿಯೋಗಳನ್ನು ಮಾಧ್ಯಮಗಳು ಪ್ರಸಾರ ಮಾಡಬಾರದು ಅಂತ ಕೋರ್ಟಿನಿಂದ ತಡೆಯಾಜ್ಞೆಯನ್ನು ತಂದಿದ್ದಾರೆ. ಮತ್ತು ಮುಂದೆಯೂ ತರಲೇ ಇದ್ದಾರೆ ಇವರು. ಯಾವ ಬಿಲದಲ್ಲಿ ಯಾವ ಹಾವಿದೆಯೋ ಯಾರಿಗೆ ಗೊತ್ತು. ಬರೀ ಬಿ ಜೆ ಪಿಗರೇ ಅಲ್ಲ, ಎಲ್ಲ ಪಕ್ಷದ ನಾಯಕರಿಗೆ ಇದೊಂದು ವೀಕ್ನೆಸ್ ಆಗೋಗಿದೆ. ಅಲ್ಲ, ಇವರೆಲ್ಲ ತಮ್ಮ ಮಾನಹಾನಿಯಾಗುವಂತಹ ಪ್ರಸಂಗಗಳಲ್ಲಿ ಯಾಕೆ ಭಾಗವಹಿಸ್ತಾರೆ, ಯಾಕೆ ಇವರೇ ಸಿಕ್ಕಿಬೀಳ್ತಾರೆ ಅನ್ನೋದನ್ನು ಈ ಪಕ್ಷದ ಹೈಕಮಾಂಡ್ಗಳೇ ತಿಳಿಸಬೇಕು. ಹಿಂದೊಮ್ಮೆ ನೀವು ಬಿ ಜೆ ಪಿ ನಾಯಕರು ಯಾಕ್ರಯ್ಯ ಹೀಗೆ ಕಚ್ಚೆ ಹರುಕ ಕೆಲಸ ಮಾಡ್ತೀರಿ ಅಂತ ಕೇಳಿದಾಗ ಮಾನ್ಯ ಡಾಕ್ಟರ್ ಸುಧಾಕರ್ ಅವರು, ಅಯ್ಯೋ ಏನ್ರಿ ನಾವಷ್ಟೇ ಮಾಡ್ತೇವ, ಕಾಂಗ್ರೆಸ್ಸಿನ ಸಿದ್ದರಾಮಯ್ಯ, ಡಿ ಕೆ she ಮತ್ತು ಜೆ ಡಿ ಎಸ್ ಕುಮಾರಸ್ವಾಮಿ ಏನು ಏಕಪತ್ನಿ ವ್ರತಸ್ಥರ ಅನ್ನೋ ಅರ್ಥದಲ್ಲಿ ಮೂರು ವರ್ಷದ ಹಿಂದೆ ಒಂದು ಹೇಳಿಕೆಯನ್ನು ನೀಡಿದರು.
ಎಲ್ಲರೂ ಕೂಡ ಸತ್ಯ ಹರಿಶ್ಚಂದ್ರ ಅಲ್ಲಪ್ಪ, ಮಾನ್ಯ ರಮೇಶ್ ಕುಮಾರ್ ಅವರು, ವಿ ಮುನಿಯಪ್ಪನವರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ನಮ್ಮ ಕುಮಾರಣ್ಣವರು ಎಲ್ಲರೂ ಕೂಡ ಸತ್ಯ ಹರಿಶ್ಚಂದ್ರ ಇದ್ದಾರೆ ಇದರಲ್ಲಿ. ಏಕ ಪತ್ನಿ ವ್ರತವನ್ನ ಇವರೆಲ್ಲರೂ ಕೂಡ ಒಪ್ಕೊಂಡು
ಉತ್ತರ karnataka ದ ಮಾನ್ಯ ಸಾಹುಕಾರ್ ಬ್ರದರ್ಸ್ ಇದ್ದಾರಲ್ಲ, ಅಂದರೆ ಸತೀಶ್ ಜಾರಕಿಹೊಳಿಯವರ ಬ್ರದರ್ ರಮೇಶ್ ಜಾರಕಿಹೊಳಿಯವರ ಸಿ ಡಿ ಪ್ರಕರಣ ಮೂರು ವರ್ಷದ ಹಿಂದೆ ಬಹುದೊಡ್ಡ ಸಂಚಲನವನ್ನೇ ಮೂಡಿಸಿತ್ತು. ಆ ಪ್ರಕರಣದ ಕುರಿತು ಮಾತನಾಡುವಾಗ ಡಾಕ್ಟರ್ ಸಾಹೇಬರು ತನ್ನದೂ ಸೇರಿದಂತೆ ಯಾವ ರಾಜಕಾರಣಿಗಳ ಕಚ್ಚೆಯು ಗಟ್ಟಿಯಾಗಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ರು.
ಅವ್ರಿಗೊಂದು ಸವಾಲ್, ಇನ್ನೂರ ಇಪ್ಪತ್ತೈದು ಜನ ಕೂಡ let us face an enquiry, let us face an enquiry. ನಿಮ್ ನಿಮ್ ಜೀವನಗಳಲ್ಲಿ ಯಾರು ಅನೈತಿಕ ಸಂಬಂಧ ಇಟ್ಕೊಂಡಿಲ್ಲ ಅಂತ ಯಾರ್ಯಾರ್ದು ಪ್ರೂವ್ ಆಗ್ತದೋ ಆಗ್ಲಿ, ನನ್ನೂ ಸೇರಿ.
ಇದಕ್ಕೆ ಕೌಂಟರ್ ನೀಡಿದ್ದ ಆಗಿನ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರು, ರೀ ಸುಧಾಕರ್ ಏನು ಮಾತಾಡ್ತೀರಿ ಅನ್ನೋ ಅರಿವಿದೆಯೋ ಇಲ್ವೋ ನಿಮಗೆ? ನಿಮ್ಮ ಪಕ್ಷದ ಸಜ್ಜನರು ಅಂದ್ಕೊಂಡಿರುವಂತಹ ಕಾಗೇರಿಯವರು, ಯಡಿಯೂರಪ್ಪ ಅವರ ಕಚ್ಚೆಗಳು ಗಟ್ಟಿಯಾಗಿಲ್ವೇನ್ರಿ ಅಂತ ಪ್ರಶ್ನೆಯನ್ನು ಮಾಡಿದರು. ಇದನ್ನು ನೀವಿಲ್ಲಿ ನೆನಪಿಸ್ಕೋಬೋದು.
ಅಂದರೆ ಅವರ ಮಾತಿನ ಪ್ರಕಾರ ಇನ್ನೂರ ಇಪ್ಪತ್ತೈದು ಜನ ಯಾರೂ ಸತ್ಯ ಹರಿಶ್ಚಂದ್ರರಲ್ಲ, including
Speaker, Chief Minister also, also Chief Minister.
Speaker and Sudhakar and also Chief Minister. So ಇನ್ನೂರ ಇಪ್ಪತ್ತೈದು ಜನರ ಮೇಲೂ ಕೂಡ ಜನರಲ್ಲಿ ಸಂಶಯ ಬರೋ ರೀತಿಯಲ್ಲಿ ಮಾತಾಡ್ಬಿಟ್ಟಿದ್ದಾರೆ. ಮನೆಯವ್ರಿಗೂ ಈಗ ಸಂಶಯ ಬಂದ್ಬಿಡ್ತಿದೆ ಎಲ್ಲರ ಮೇಲೂ.
ಸುಧಾಕರ್ ಅವರು ಹೀಗೆ ಹೇಳುವ ದಿನಗಳಲ್ಲಿ ಆಗಿನ ಬಿ ಜೆ ಪಿಯ ಬರೋಬ್ಬರಿ ಹನ್ನೆರಡು ಜನ ಶಾಸಕರು ತಮ್ಮ ಚಲ್ಲಾಟದ ವಿಡಿಯೋಗಳನ್ನು ಪ್ರಸಾರ ಮಾಡಬಾರ್ದು ಅಂತ ಕೋರ್ಟ್ ಮೆಟ್ಟಿಲನ್ನು ಹೇರಿದ್ರು. ಈ ಹನ್ನೆರಡು ಜನರಲ್ಲಿ ಹೆಚ್ಚು ಶಾಸಕರು ಬಾಂಬೆ ಬಾಯ್ಸ್ ಗುಂಪಿನ ಸದಸ್ಯರೇ ಆಗಿದ್ದರು ಅನ್ನೋದು ವಿಶೇಷವಾದಂಥ ಸಂಗತಿ. ಈ ಹಿಂದಿನ ಬಿ ಜೆ ಪಿ ಸರ್ಕಾರದ ಕಾರ್ಮಿಕ ಸಚಿವ ಶಿವರಾಮ್ ಹೆಬ್ಬಾರ್, ಕೃಷಿ ಸಚಿವರಾಗಿದ್ದಂಥ ಬಿ ಸಿ ಪಾಟೀಲ್, ಸಹಕಾರ ಸಚಿವರಾಗಿದ್ದಂಥ ಎಸ್ ಟಿ ಸೋಮಶೇಖರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿದ್ದಂಥ ಡಾಕ್ಟರ್ ಕೆ ಸುಧಾಕರ್, ಮತ್ತು ಪೌರಾಡಳಿತ ಸಚಿವರಾಗಿದ್ದಂಥ ಕೆ ಸಿ ನಾರಾಯಣಗೌಡ, ನಗರಾಭಿವೃದ್ಧಿ ಸಚಿವರಾಗಿದ್ದಂತಹ ಬೈರತಿ ಬಸವರಾಜ್, ಇನ್ನು ಹಿಂದಕ್ಕೆ ಹೋಗಿ ಪಟ್ಟಿ ತೆಗೆಸಿದರೆ ರೇಣುಕಾಚಾರ್ಯ, ಅರವಿಂದ ಲಿಂಬಾವಳಿ, ಮಂಗಳೂರಿನ ವೇದವ್ಯಾಸ ಕಾಮತ್ ಮುಂತಾದವರು ಈ ಸ್ಟೇ ತರುವಂತಹ ಸೇಫ್ಟಿ ಆಟಗಳ ಹಿಂದೆ ಇದ್ದಾರೆ. ಇತ್ತೀಚೆಗೆ ಸ್ಟೇ ತಂದವರಲ್ಲಿ ಕೆ ಎಸ್ ಈಶ್ವರಪ್ಪನವರ ಮಗನಾದಂತಹ ಕಾಂತೇಶ್, ಬಿ ಜೆ ಪಿಯ ಶಾಸಕರಾದಂಥ ಉಮಾನಾಥ್ ಕೋಟ್ಯಾನ ಮುಂತಾದವರು ಇದ್ದಾರೆ. ಸೇಫ್ಟಿ ಪಿನ್ ಬಗ್ಗೆ ನಾವೆಲ್ಲ ಕೇಳಿದ್ವಿ. ಇವರಿಂದ ನಮ್ಮ ರಾಜ್ಯದ ಜನಕ್ಕೆ ಸೇಫ್ಟಿ ಸ್ಟೇ ಬಗ್ಗೆ ತಿಳ್ಕೊಳ್ಳುವಂಗಾಯಿತು. ಇವರೆಲ್ಲ ಯಾಕ್ರಯ್ಯ ಹೀಗೆ ತಡೆಯಾಜ್ಞೆ ತರ್ತೀರಿ ಅಂತ ಮೀಡಿಯಾಗಳು ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರ ನೀಡಿದ್ದಂಥ ಈ ಗ್ಯಾಂಗ್ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ವಿರುದ್ಧ ಕುಮ್ಮಕ್ಕು ನಡೆಸ್ತಾ ಇದ್ದಾವೆ, ಕೆಲವರು ನಮಗೆ ಆಗದವರು ಬ್ಲಾಕ್ ಮೇಲ್ ಮಾಡುವಂಥ ತಂತ್ರವನ್ನು ಎಣೀತಿದ್ದಾರೆ ಅಂತೇನೋ ಇವರೆಲ್ಲ ತಿಪ್ಪೆ ಮತ್ತು ಸಗಣಿಯ ಎರಡನ್ನೂ ಕೂಡ ಇವರು ಆ ಟೈಮಲ್ಲಿ ಸಾರಿಸಿದ್ರು. ಅಲ್ರಯ್ಯ, ನೀವು ತಪ್ಪೇ ಮಾಡಿಲ್ಲ ಅನ್ನೋದಾದರೆ, ಈ ವಿಡಿಯೋದಲ್ಲಿ ತಾವಿಲ್ಲ ಅನ್ನೋದಾದರೆ, ಇಂತಹ ವಿಡಿಯೋಗಳಲ್ಲಿ ನೀವಿಲ್ಲ ಅನ್ನೋದಾದರೆ ಇದೆಲ್ಲ ಯಾಕೆ ಮಾಡ್ತೀರಿ ಅನ್ನೋ ಪಾಯಿಂಟ್ಗೆ ಮಾತ್ರ ಇವರೆಲ್ಲರೂ ಇದುವರೆಗೂ ಸಹ ಯಾವುದೇ ಉತ್ತರವನ್ನು ನೀಡಿಲ್ಲ, ಮತ್ತೆ ನೀಡೋದು ಇಲ್ಲ ಬಿಡಿ.
ಹಾಗಾದರೆ ಇಷ್ಟೆಲ್ಲ ಮುಖಂಡರ ಬೆಡ್ರೂಮ್ಗಳಲ್ಲಿ ಕ್ಯಾಮರಾ ಇಟ್ಟು ಶೂಟ್ ಮಾಡುವವರು ಯಾರು, ಯಾಕೆ ಮಾಡ್ತಾರೆ ಅನ್ನೋ ಪ್ರಶ್ನೆ ಬಗ್ಗೆ ಯೋಚನೆ ಮಾಡಿದರೆ ಇದಕ್ಕೆ ಉತ್ತರ ತುಂಬ ಸಿಂಪಲ್. ಈ ಕ್ಯಾಮ್ರಾಮನ್ಗಳು ಇದೇ ರಾಜಕಾರಣಿಗಳ ಅಕ್ಕಪಕ್ಕದ ಚೇಲಾಗಳೇ ಆಗಿರ್ತಾರೆ. ಸೊ ಈ ಸೋಕಾಲ್ಡ್ ನಾಯಕರ ಸ್ಪಾಂಜ್ ಬಾಡಿಗಳನ್ನು ಜನರಿಗೆ ತೋರಿಸೋದು ಅವರ ಚೇಲಾಗಳ ಉದ್ದೇಶ ಖಂಡಿತ ಆಗಿರೋದಿಲ್ಲ. ಅವರ ಉದ್ದೇಶ ಏನಿದ್ರು ಶೂಟ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋದು, ಈ ರಾಜಕಾರಣಿಗಳ ದಂಧೆಗಳಲ್ಲಿ ಪಾಲುಗಳನ್ನು ಕೇಳೋದು ಅಷ್ಟೇ ಆಗಿರುತ್ತೆ. ಅದರ ಹೊರತಾಗಿ ಇವರಿಗೆ ಯಾವುದೇ ರೀತಿಯ ಚಟ ಇರೋದಿಲ್ಲ. ಮತ್ತು ಈ ಹಿಂದೆ ಇಂಥ ಘಟನೆಗಳನ್ನು ಜನ ತುಂಬಾ ನೋಡಿದ್ದಾರೆ. ಈ ಗ್ಯಾಗ್ ಆರ್ಡರ್ಗಳನ್ನು ತೆಗೆದುಕೊಳ್ಳೋದು ರಾಜಕಾರಣಿಗಳು ಮಾತ್ರವಲ್ಲದೆ ಅಪರಾಧಗಳ ಆರೋಪಿಗಳು ಮತ್ತು ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರು, ಸಹಕಾರಿ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡುವಂಥವ್ರು, ಖಾಸಗಿ ವ್ಯಕ್ತಿಗಳು, ಪೊಲೀಸ್ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಅಧಿಕಾರಿಗಳೂ ಸೇರಿಕೊಂಡಂತೆ ಸರ್ಕಾರಿ ನೌಕರರು ಸಹ ಇದೇ ರೀತಿಯ ಆದೇಶಗಳನ್ನು ಕೋರಿದ್ದಾರೆ. ಬಟ್ ಈ ಗ್ಯಾಗ್ ಆರ್ಡರ್ಗಳನ್ನು, ಆದೇಶಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ರಾಜಕಾರಣಿಗಳಷ್ಟು ಇವರು ಸಕ್ಸಸ್ ಆಗೋದಿಲ್ಲ ಅನ್ನೋದನ್ನು ನಾವೆಲ್ಲರೂ ಗಮನಿಸಬೇಕು. ಮುರುಘಾ ಮಠದ ಸ್ವಾಮಿಗಳ ರೇಪ್ ಕೇಸ್ ಆಚೆ ಬಂದಾಗ ಅವರ ಶಿಷ್ಯರು ಅಂತ ಹೇಳಿಕೊಂಡು ಕೋರ್ಟ್ ಮೆಟ್ಟಿಲೇರಿ ಒಂದಿಬ್ಬರು ಈ ಒಂದು ಗ್ಯಾಗ್ ಆರ್ಡರ್ನ ಪಡ್ಕೊಂಡಿರ್ತಾರೆ. ಒಟ್ಟಾರೆ ರಾಜಕಾರಣಿಗಳಿಗೆ ಇಂಥ ಸ್ವಾಮಿಗಳಿಗೆ ಈ ಆರ್ಡರ್ಗಳನ್ನು ಹಗಲು ರಾತ್ರಿ ಶ್ರಮಿಸಿ ನಮ್ಮ ಲಾಯರ್ಗಳು ಕೊಡಿಸ್ಬಿಡ್ತಾರೆ, ಅಥವಾ ಅಂತಹ ಬುದ್ಧಿವಂತ ಲಾಯರ್ಗಳನ್ನೇ ಇವರು ಹಿಡಿತಾರೆ ಅಂತಲೂ ನಾವು ಹೇಳ್ಬೋದು. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದರೆ ಬಿ ಜೆ ಪಿಯ ಈ ಸಿ ಡಿ ವೀರರಿಂದಾಗಿ ಈಗ ಬಿ ಜೆ ಪಿ ಎಂಬ ಸತ್ಯಹರಿಶ್ಚಂದ್ರವರಂತರ ಪಕ್ಷ ಮೂರು ಮುಕ್ಕಾಸಿಗೆ ತನ್ನ ಮಾನವನ್ನು ಕಳೆದುಕೊಳ್ತಾ ಬಂದಿದೆ. ತಮ್ಮ ಬುಡಕ್ಕೆಲ್ಲಿ ಕೊಡಲಿ ಪೆಟ್ಟು ಬೀಳುತ್ತೋ ಅಂತ ಕಾಂಗ್ರೆಸ್ನ ಕೆಲವು ನಾಯಕರಿಗೆ ಹಾರ್ಟು ಗಂಟ್ಲಿಗೆ ಬಂದಿರುತ್ತೆ. ಈ ಎಲ್ಲದರ ಮಧ್ಯೆ ಸಚ್ಚಾರಿತ್ಯ, ಸಜ್ಜನ, ಸಂಭಾವಿತ ಅನ್ನೋದಕ್ಕೆ ಯಾವುದೇ ಅರ್ಥವಿಲ್ಲ, ಅದೆಲ್ಲ ಬುಲ್ಶಿಟ್ ಅನ್ನೋದು ಜನರಿಗೆ ಅರ್ಥವಾಗ್ತಾ ಬರ್ತಾ ಇದೆ. ಮಾತು ಎತ್ತಿದರೆ ಬೇಟಿ ಬಚಾವೋ ಅನ್ನುವಂಥ ನಮ್ಮ ಪ್ರಧಾನಿಗಳು ಇಂಥವರನ್ನೆಲ್ಲ ಹೇಗೆ ನಿಮ್ಮ ಪಕ್ಷದಲ್ಲಿ ಇಟ್ಕೊಂಡಿದ್ದೀರಿ ಅಂತ ನಾವು ನೀವು ಈಗ ನಮ್ಮ ಪ್ರಧಾನಿಗಳನ್ನು, ಆ ಒಂದು ಪಕ್ಷದ ಹೈಕಮಾಂಡನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಇದಿಷ್ಟು ಇವತ್ತಿನ ಸುದ್ದಿ. ಮತ್ತೊಂದು ಸುದ್ದಿಯೊಂದಿಗೆ ಮತ್ತೆ ಸಿಗೋಣ. ನೋಡ್ತಾ ಇರಿ Peepal TV.